ಜಗದೇಕ ವೀರನೆಂದು ನಾನು ಬಿರುದು ಪಡೆಯಬೇಕಾದರೆ ವರನಾಗಿ ಆ ಕಾವೇರಿಯನ್ನು ವರಿಸಿಕೊಳ್ಳಲೇಬೇಕು. ಸಕಲ ಜೀವರಾಶಿಗೆ ಹರಿಯೇ ಸರ್ವೋತ್ತಮ, ವಾಯುನೇ ಜೀವೋತ್ತಮನಾಗಿರುವಂತೆ ಈ ನಾಡಿನ ಸಕಲ ಜನಾಂಗಕ್ಕೂ ನಾನೇ ನಾಯಕನಾಗಬೇಕಾದರೆ ಇವತ್ತಿನ ಮತ್ತೊಂದು ಹೊಸ ಸೂತ್ರವನ್ನು ಕಂಡು ಹಿಡಿಯಲೇಬೇಕು. ಅದಾವ ಸೂತ್ರ? ಹಂ ಹಂ ಅದುವೇ ಅದುವೇ ಆ ಬಜರಂಗಿಯ ಸಾವು. ಆ ಬಜರಂಗಿಯನ್ನು ಅಧಪತನಕ್ಕೇರಿಸಿ ಈ ನಾಡಿನ ನಾನೇ ನಾಯಕನೆಂದು ಶಪಥ ಕೈದಿರುವ ಆ ಬೆಟ್ಟಪ್ಪನ ಶ್ರೀಮಂತ ಬೆಟ್ಟಕ್ಕೆ ಕೈ ಹಾಕಿ ಈ ಕಾವೇರಿ ಕೈ ಹಿಡಿದು ನರನ ನರನಾರಿಯನವ ನಾಯಕನಾಗಿ ಈ ಯುಗದ ವೀರ ಪುರುಷರತ್ನ ನಾನಾಗಿ ಮೆರೆಯದಿದ್ದರೆ ನನ್ನ ಹೆಸರು ಚಾಲೆಂಜಿಂಗ್ ಸ್ಟಾರ್ ಮುನಿರತ್ನನೇ ಅಲ್ಲ. ಓಹೋ, ಇದುವೇ ಕಾಮತ್ ಬಾರ್. ಈ ಬಾರಿನಲ್ಲಿ ಹೊಸ ನಾರಿಯರ ಗಮ್ಮತ್ತಿದೆ ಎಂದು ಕೇಳಿ ಬಂದಿದೆ. ಒಳಗೆ ಹೋಗಿ ನೋಡಿ ರಂಜಿಸಲಾಯಿತು.
ಹಾ, ಯಾರಪ್ಪ ಇಲ್ಲಿ?
ನಾನಿದ್ದೇನೆ ಸರ್.
ಹ್ಮ್, ನೀನಿದ್ದೀಯಾ? ಇಷ್ಟೊಂದು ದಾಂಡಿ ದಾಂಡಿಗ ದೇಹ ಇಟ್ಟುಕೊಂಡು, ಈ ಎಳೆ ವಯಸ್ಸು ಇಟ್ಟುಕೊಂಡು ನಿನಗೆ ಸಪ್ಲೈಯರ್ ಕೆಲಸನ?
ಇದೇನು ಆಶ್ಚರ್ಯ, ನಾನಿವನಿಗೆ ಗುರುತು ಸಿಕ್ಕಿಲ್ಲವೇ? ಇವನೇಕೆ ಹೀಗೆ ಹೇಳುತ್ತಿದ್ದಾನೆ?
ಏನೋ ಕೇಳು ಸಪ್ಲೈಯರ್, ನಾನು ಹಾಗೆ ಮಾತಾಡ್ತಾ ಇದ್ದೇನೆ, ನೀನು ಕಿವಿ ಕೇಳಿಸ್ತದ ಕೇಳಿಸ್ತದೆ ಹಾಗೆ ಸುಮ್ಮನೆ ನಿಂತಿಯಲ್ಲ, ಏನು ಕಿವಿ ಕೇಳಿಸೋದಿಲ್ಲವೇ ನಿನಗೆ?
ಇಲ್ಲ ಸರ್, ನಿಮ್ಮಂತ ದೊಡ್ಡ ಮನುಷ್ಯರು ಬಂದಾಗ ನನಗೆ ತುಂಬಾ ಭಯ ಆಗುತ್ತದೆ.
ಇರ್ಲಿ ಇರ್ಲಿ, ಈ ಭಯ ಇದ್ರೆ ಸಾಕು, ಹೋಗು. ಒಂದು ರಾಯಲ್ ಸ್ಟಾಗ್, ಎರಡು ಸಿಗರೇಟ್, ಒಂದ್ ಸಿಂಗಾ ಚಿಟ್ ತಗೊಂಡ್ಬಾ. ಲೇಟ್ ಆಗಿ ಚಿಕನ್ ರೆಡಿ ಆಗಿರ್ಲಿ.
ಓಕೆ ಸರ್, ಗೊತ್ತಾಯ್ತು.
ಯಾರಿದ್ದೀರಪ್ಪ ಇಲ್ಲಿ?
ನಾನಿದ್ದೇನೆ ಮೇಡಮ್.
ಹಾ ಹಾ,
ತಮಗೆ ಏನು ಬೇಕಿತ್ತು?
ಕುಡಿಯೋದಕ್ಕೆ ರಮ್ ತೆಗೆದುಕೊಂಡ್ ಬಾ.
ಆಯ್ತು ಮೇಡಮ್, ಅದು ತುಂಬಾ ಸ್ಟ್ರಾಂಗ್ ಇರುತ್ತದೆ.
ಓಹೋ, ಇವಳೇನು ಸ್ವರ್ಗಲೋಕದಿಂದ ಬಂದಿಳಿದ ಸರ್ವಸುಂದರಿಯೋ ಇಲ್ಲ ರಂಬೆಯ ಮೇನಕೆಯೋ? ಇವಳನ್ನು ಬಳಕುವ ಬೆಳ್ಳೆಯಂತೆ ತುಳುಕಾಡುವ, ಸೂರ್ಯ ಪ್ರಕಾಶಂತೆ ಮಿಂಚುವ ಈ ಕಂಟಿದ ಕಂಚಿದ ಕಂಟಿನ ಹೆಣ್ಣು ಯಾರು ಇರಬಹುದು? ಇಂಥ ಸುಂದರವಾದ ಹೆಣ್ಣು ನನ್ನಂತಹ ಅಂತಃಪುರದ ರಾಣಿ ಆದರೆ ನನ್ನ ಶ್ರೀಮಂತಿಕೆಗೆ ಬೆಲೆನೇ ಇಲ್ಲ.
ಇವಳು ಇಲ್ಲಿ ಬಂದು ಕುಳಿಸಾಕ್ಷ ಕುಳಿತಾಕ್ಷಣ ನನಗೆ ಆ ಮನ್ಮಥನ ಬಾಣ ಸೋಕಿ ಈ ಬಾರಿಗೆ ಬಾರೆ ಪರಿಮಳ ಪರಿಮಳ ತಂಗಾಳಿ ಬೀಸಿ ಮೋಹದ ಮೋಹದ ವಾತಾವರಣವೇ ಸೃಷ್ಟಿಯಾಗಿ ಸಂ ಸಂಮೋಹಕ ವಾತಾವರಣವೇ ಸೃಷ್ಟಿಯಾಯಿತು. ಈ ಪ್ರೀತಿಯ ಸುಖದ ರಸಭಾರ ಆವರಿಸಿ ನನ್ನ ಮನ ಹಗುರಾಗಬೇಕಾದರೆ ಈ ತ್ರಿಲೋಕ ಸುಂದರಿಯನ್ನು ಮಾತನಾಡಿಸಿ ವರಿಸಿಕೊಳ್ಳಲೇಬೇಕು. ಹಾ, ಯಾರಮ್ಮ ನೀನು? ತಮ್ಮ ಹೆಸರೇನು ಪ್ಲೀಸ್ ಹೇಳ್ತೀರಾ?
ಮೋಹಿನಿ ಅಂತ ನನ್ನ ಹೆಸರು.
ವಾವ್, ರೂಪಕ್ಕೆ ತಕ್ಕಂತೆ ಹೆಸರು, ತುಂಬಾ ಸೊಗಸಾಗಿದೆ. ನಿನ್ನ ಮೋಹಿನೆಂಬ ಹೆಸರಿನಲ್ಲಿ ಮೋಹಕ ರೂಪವೇ ತುಂಬಿದೆ. ಅಡ್ಡಿಲ್ಲ, ತುಂಬಾ ಬ್ಯೂಟಿಫುಲ್ ಆಗಿದ್ದೀಯ ನೀನು. ಈ ವಯಸ್ಸಿನಲ್ಲಿ ಕುಡಿಯಲು ಕಲ್ತಿದ್ದೆ ಅಂದರೆ ನೀನು ತುಂಬಾ ರಸಿಕತೆಯಂತೆ ಕಾಣುತ್ತೀಯ. ನಿನಗೆ ಹಾಡಲು ಕುಣಿಯಲು ಬರುತ್ತಿರಬಲ್ಲ ಬರುತ್ತಿರಬಹುದಲ್ಲವೇ?
ಹಾ ಹಾ ಬರುತ್ತೆ ಬರುತ್ತೆ. ಅಂದ ಹಾಗೆ ತಮಗೆ?
ನನಗೆ ನನ್ನ ಈ ಈ ಜೀವನವೇ ರಸಿಕತೆಯಲ್ಲೇ ತುಂಬಿದೆ. ನಾನು ಒಳ್ಳೆ ಹಾಡುಗ, ಡ್ಯಾನ್ಸುಗಾರ, ರಸಿಕತೆ ತುಂಬಿದ ಸೊಗಸುಗಾರ. ನನ್ನ ಕಲೆ ಎಂಬುದೇ ನನ್ನಲ್ಲಿ ಮನೆ ಮಾಡಿ ನಿಂತಿದೆ. ನನ್ನ ಕಲೆಗೆ ನೀ ಬಲಿಯಾಗಿ ಬೆರೆತು ನಮ್ಮ ಜೀವನವೇ ಪಾವನ. ನೀವೇನಂತೀರಿ?
ನೋಡಿ, ಒಪ್ಪಿಗೆ ಕೊಟ್ಟಾಯ್ತಲ್ಲ, ಯಾರಿದ್ರಿ ಇಲ್ಲಿ? ರಮ್ ತೆಗೆದುಕೊಂಡು ಬನ್ನಿ.
ಎಂತ ಮಾತು ಮೋಹಿನಿ, ನೀನು ಹೀಗೆ ಕೇಳುವುದೇ? ನನಗೆ ಈ ಕ್ವಾಲಿಟಿ ಅಭ್ಯಾಸ ಇಲ್ಲದಿದ್ದರು ಈ ಮೇನಿಕೆ ಕೈಯಿಂದ ಕಾಣಿಕೆಯಾಗಿ ನನ್ನ ಕೈ ಬರುವುದೆಂದರೆ ಸಂಕೋಚವೇ? ತನ್ನಿ ರಾಣಿ, ನಿನ್ನ ಕೈಯಿಂದ ಕುಡಿದ ಈ ಪಾನ ಅಮೃತ ಪಾನ. ಇನ್ನೊಮ್ಮೆ ಈ ಪಾನ ಸುರಿಸಿ ನನ್ನನ್ನು ಸೋಪಾನಕ್ಕೆ ಏರಿಸುವೆಯಾ ನನ್ನ ಚೆಲುವೆ?
ಹಾಗಾದ್ರೆ ನನ್ನ ಕೈಯಿಂದ ರಮ್ ಕುಡಿತೀರಾ?
ಆಹಾ, ಬಾ ಮೋಹಿನಿ ಬಾ, ನಿನ್ನ ಅಂದ ಚಂದಕ್ಕೆ ನಾ ಮನಸೋತು ನಿನಗಾಗಿ ನನ್ನ ಶ್ರೀಮಂತ ಶ್ರೀಮಂತ ಕಾದು ಕುಳಿತಿದೆ. ಬಾ ಮೋಹಿನಿ ಬಾ, ಈಗ ನೀ ನನ್ನ ಮನಮೆಚ್ಚಿದ ರಾಣಿ. I love you.
ಈ ಜನ್ಮ ಅಷ್ಟೇಕೆ, ಮುಂದಿನ ಜನ್ಮ ಆದ್ರೂ ನಿಮ್ಮ ಸೇವೆಯನ್ನು ನಾನ್ ಮಾಡ್ತೀನಿ. ತೆಗೆದುಕೊಳ್ಳಿ, ನನ್ನ ಕೈಯಾರೆ ನೀವು ರಮ್ ಕುಡೀರಿ.
ನನ್ನ ಶ್ರೀಮಂತಿ ಕೇಳ್ತೀಯ? ಬೆಳ್ಳೆಯ ಬೆಳಿಗ್ಗೆ ಅದೇ ನೀನು ನವಿಲ ನನಿ ನಡಿಗೆ ಅಂತೆ ಹಾಡಿ ಕುಣಿದಾಡಿ ಅಪ್ಪಿ ಕೇಳು ಈ ಕಲಾವಿದರ ಕಸರತ್ತನ್ನು.
ಆಗ್ಲಿ, ನೀವ್ ಹೇಳ್ದಂತೆ ನಾನು ಹಾಡಿಕೊಂಡು.
ಓ ಪ್ರೀತಿಯೇ I love you. ಓ ಪ್ರೀತಿಯೇ I love you. ಓ ಹರ್ಷ, ಇದುವೇ ಮೊದಲ ಹರ್ಷ, ಈ ನಿಮಿಷ ಇರಲಿ ನೂರು ವರುಷ. ಅರಳುವ ಪ್ರೇಮಕ್ಕೆ ಈ ಜನುಮವೇ ಪರವಶ. ಅರಳುವ ಪ್ರೇಮಕ್ಕೆ ಈ ಜನುಮವೇ ಪರವಶ. ಓ ಹರ್ಷ, ಇದುವೇ ಮೊದಲ ಹರ್ಷ, ಈ ನಿಮಿಷ ಇರಲಿ ನೂರು ವರುಷ. ಓ ಪ್ರೀತಿಯೇ I love you. ಓ ಪ್ರೀತಿಯೇ I love you. ಕಂಡ ಕಂಡ ಕಣ್ಣ ಒಳಗಿಂದ ನಿನ್ನ ಬಣ್ಣಗಳು, ನಿನ್ನ ಒಳಗಿಂದ ನನ್ನ ಹೃದಯದ ಗೀಚ ಬಣ್ಣಗಳು.
ಓ ಹರುಷ, ಇದುವೆ ಮೊದಲ ಹರುಷ, ಈ ನಿಮಿಷ ಇರಲಿ ನೂರು ವರುಷ. ಓ ಪ್ರೀತಿಯ I love you. ಓ ಪ್ರೀತಿಯ I love you. ಮಳೆ ಬರ್ಸಲಿ ನಡುವ ಚಳಿ ನಮ್ಮ ಪ್ರೀತಿಯಲ್ಲಿ ಒಂದು ಕ್ಷಣ ಕೂಡ ಪ್ರೀತಿಸು ಹಾಡವನೆಯಿಂದ ನಿಲ್ಲಿ.
ಹಾಗಾದ್ರೆ ಈಗಲಾದ್ರೂ ತಿಳಿಸ್ತೀರಾ ಅದ್ ಯಾವ ವಿಷಯ ಅಂತ?
ಕೇಳು ಮೋಹಿನಿ, ಕೇಳು. ನಾನು ಪುನಿರ ಮುನಿರತ್ನ ಎಂಬ ಸಾಹುಕಾರ ಬೆಟ್ಟಪ್ಪನ ಸಮೂಹ ಸಂಸ್ಥೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ಮುನಿರತ್ನ ಅಂತ. ಹಣದ ಗಳಿಕೆಯಲ್ಲಿ ನಿಪುಣನಿದ್ದೇನೆ.
ಬರೀ ಹೊಗಳಿಕೆಯಲ್ಲೇ ಮುಂದುವರೆದಿದ್ದೀರಾ ಅಥವಾ ಕೊಲೆ ಸುಲಿಗೆ ದರ್ಪದಿಂದ ಏನಾದ್ರೂ ಮೆರೆದಿದ್ದೀರಾ?
ಕೊಲೆ? ಮೋಹಿನಿ, ನನ್ನಂತ ಕೊಲೆಗಾರ ಯಾರೂ ಇಲ್ಲ ಈ ನಾಡಿನಲ್ಲಿ. ಹಣ ಹಣದ ಚಣಾಕ್ಷತೆ ಬಡ್ಡಿ ಬಸಪ್ಪನ ಚಿಕ್ಕ ಸೊಸೆ ಸೊಸೆಯನ್ನು ಪ್ರೀತಿಸಿ ಗರ್ಭವತಿ ಮಾಡಿ ಅವಳನ್ನು ಬರ್ಬರ ಕೊಲೆಗೈದು ಸಮುದ್ರಕ್ಕೆ ಎಸೆದವನು ನಾನು. ನನ್ನ ಕೋಟ ಹಣದ ವ್ಯವಹಾರದ ಜಟಾಪಟಿಯಾದ ಆ ಪಾಂಡವ ಪೊಲೀಸರನ್ನು ಕೊಲೆಗೈದು ಲಂಡನ್ಗೆ ಪಾರ್ಸಲ್ ಮಾಡಿದವನು ನಾನು. ಇದೇ ಊರಿನ ಬೇಸಾಯ ಸೇವೆಯಲ್ಲಿ ಸಲ್ಲಿಸುವ ಆ ಸುಧಾಕರನ ತಂದೆಯನ್ನು ಬೆಟ್ಟಪ್ಪ ಗೌಡನಿಂದಲೇ ಅವನನ್ನು ಕೊಲೆ ಮಾಡಿಸಿ ಅವನ ವಿದ್ಯಾಸಂಸ್ಥೆಯನ್ನು ವಶಪಡಿಸಿಕೊಂಡವನು ಕೊಂಡವನು ನಾನು.
ಈಗ ಉಳಿದಿರುವುದು ಒಂದೇ ವ್ಯಕ್ತಿ,
ಒಂದೇ ವ್ಯಕ್ತಿನ? ಯಾರವರು?
ಅವನೇ ನನ್ನ ಹುಟ್ಟ ಕುಲಾವೈರಿ ಬಜರಂಗಿ. ಬಜರಂಗಿ ಎಂಬ ಮದವೇರದ ಮದ್ದಾನೆಯನ್ನು ಮುಂದಿನ ವಾರದಲ್ಲಿ ಅವನನ್ನು ಕೆಡವಬೇಕೆಂಬುದೇ ನನ್ನ ಆಸೆ.
ಸುಂದರವಾಗಿದೆ ನಿಮ್ಮ ಸಾಧನೆ. ಹಾಗಾದ್ರೆ ಕಳ್ಳತನ ಮಾಡಿಲ್ಲವೇ?
ಡಾರ್ಲಿಂಗ್, ಅಂತ ಕಳ್ಳತನ ಮಾಡಲಿಕ್ಕೆ ನಮ್ಮ ಸ್ನೇಹಿತ ಕಪಾಲಿ ಇದ್ದಾನೆ.
ಹೌದಾ? ಕಪಾಲಿ ಎಲ್ಲಿದ್ದಾನೆ? ಏನ್ ಮಾಡ್ತಾ ಇದ್ದಾನೆ?
ಈ ರಾಜ್ಯದಲ್ಲಿ ಐದು ಗ್ರಾಮೀಣ ಬ್ಯಾಂಕ್, ಹತ್ತು ಸಂಸ್ಥಾ ಬ್ಯಾಂಕ್, ಇವೆಲ್ಲ ಇವೆಲ್ಲ ಕಳ್ಳತನ ಮಾಡಿದವನು ನಾವೇ.
ಆಹಾ,
ದುರ್ಗಾದೇವಿ ಬಂಗಾರವನ್ನು ಕಳ್ಳತನ ನಾ ಮಾಡಿದ ಮಾಡಿ ಆ ಬಜರಂಗಿ ಮೇಲೆ ಹಾಕಿದವರು ನಾವೇ.
ಹೌದಾ? ನೀವೆಲ್ಲ ಅಷ್ಟು ದೊಡ್ಡ ಮನುಷ್ಯರೇ? ಕಪಾಲಿ ಎಲ್ಲಿ?
ಅವನು ಕುಡಿ ನೀರಿಗೆ ವಿಷ ಬೆರೆಸಿ ಪೆತ್ತಪ್ಪನ ಮನೆಯಲ್ಲಿ ರೆಸ್ಟ್ ಮಾಡ್ತಾ ಇದ್ದಾನೆ.
ಆಹಾ, ನೀವೆಲ್ಲ ತುಂಬಾ ದೊಡ್ಡ ಮನುಷ್ಯರು.
ನಮ್ಮ ಸೂರತನ ಕೇಳಿ ಬೆರಗಾದ ಬಾಲೆ, ನಡೆಯೇ ಬೇಗ, ಸರಸ ಸಲ್ಲಾಪದಲ್ಲಿ ತೇಲಾಡೋಣ.
ಹಾ ಹಾ, ಇನ್ನೂ ಆರು ದಿವಸ ಅದಕ್ಕೆ ಬೇಡ, ನಾನೇ ಹೇಳ್ ಕಳಿಸ್ತೀನಿ. ಆ ನಂತರ ನೀವು ಬರುವಿರಂತೆ.
ಇಂದು ನೀ ನನ್ನವಳಾಗಿರುವಾಗ ನನಗೇಕೆ ಆ ಚಿಂತೆ? ಹಾಗೆ ಆಗಲಿ ರಾಣಿ.
ಇದೇನು ಮುನಿರತ್ನ, ಮುಂದಿನ ಕಾರ್ಯಕ್ರಮವನ್ನು ಮರೆತು ಯಾವುದೋ ಫಿಗರ್ ಜೋಡಿ ಮಾತನಾಡ್ಕೊಂಡು ನಿಂತಿದ್ದೀಯಲ್ಲ.
ಇದು ಫಿಗರ್ ಅಲ್ಲ ಕಣೋ, ಶುಗರ್ ನಾಡಿನ ಮೇ ನನ್ನ ನನ್ನ ಮನ ಮೆಚ್ಚಿದ ಬಂದ ಮೇರಿ ರಾಣಿ ಮೋಹಿನಿ. ಈಗ ಹೇಳಿದ್ನಲ್ಲ, ಕಳ್ಳತನ, ಕೊಲೆಗಾರ, ಕಿರಾತಕ ಅಂತ. ಇವನೇ ಕಪಾಲಿ ಅಂತ ನಂಬರ್ ಒನ್ ಗೊಂಡ, ರೌಡಿಗಳ ಗಂಡ.
ಆಹಾ, ತುಂಬಾ ಚೆನ್ನಾಗಿದ್ದಾನೆ, ಸೊಗಸುಗಾರಿದ್ದಾನೆ. ಹಾಗಿದ್ರೆ
ಇದೇ ಈ ಕಪಾಲಿಯ ಸ್ಪೆಷಾಲಿಟಿ. ಇವರು ಬೇಡಿದಾಗ ಬೇಡಿದ್ದನ್ನು ತಂದು ಕೊಡುವುದೇ ನನ್ನ ಕೆಲಸ. ಆಕಾಶದಲ್ಲಿ ಹಾರಾಡುವ ಹಕ್ಕಿಗಳಂತೆ ಸುಂದರ ಹೆಣ್ಣುಗಳನ್ನು ತಂದು ಕೊಡುವುದೇ ನನ್ನ ಕೆಲಸ. ನೀನೊಬ್ಬ ಮಾತ್ರ ಬೇಡದೆ ಬಯಸಿ ಬಂದವಳ ಚಲವೇ.
ಮುನಿ ಕಪಾಲಿ ಹೊಡಿಂತ ನಡಿಯೋ ನೀನೊಂದು ಪೆಗ್ಗ.
ಆಯ್ತು, ನಾನಿನ್ನು ಬರ್ತೀನಿ.
ಏ, ನಿನ್ನ ಮನೆನೇ ಹೇಳಿಲ್ಲಲ್ಲ.
ನೋಡಿ, ಇದೇ ರೂಮ್ನಲ್ಲಿ ಎಂಟು ನಂಬರ್ ನಮ್ದು. ಅಷ್ಟೇ ಅಲ್ಲ, ಇನ್ನೂ ಆರು ದಿನಗಳ ನಂತರ ನೀವೇ ಬರ್ಬೋದು. ನಾನಿನ್ ಬರ್ತೀನಿ, ಬಾಯ್.
ಇದೇನೋ ಮುನಿರತ್ನ, ಎಂತ ಚತುರನೋ ನೀನು! ಕಾಮನ ಬಿಲ್ಲಿನ ಕುಡಿ ಉಬ್ಬಿಯ ತುಂಬಿ ಹೆಣ್ಣನ್ನು ಕದ್ದಿರಿವಲ್ಲ, ಎಂತ ಚತುರನೋ ನೀನು! ಬನ್ನಿ ಹೋಗೋಣ.